ಯಾರು?
ಸರ್, ತಮ್ಮ ಹೆಸರು?
B N Narasimharaju, late Narasiyappa, Ballapura.
Sir, ನಾವು ನಿಮ್ಮ ಹತ್ರ ಐದು ನಿಮಿಷಗಳ ಕಾಲ ಮಾತಾಡ್ಬೋದಾ? ಫ್ರೀ ಇದ್ದೀರಾ?
ಏನ್ ಹೇಳಿ?
ಅಲ್ಲ, ಐದು ನಿಮಿಷ ನಿಮಗೆ ಆರೋಗ್ಯ ಸಲಹೆ ಕೊಡ್ತೀವಿ ಒಂದು.
ಇದು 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 ಅಂತದ್ದು ಗ್ಯಾಸ್ಟ್ರಿಕ್ ಪಾಸ್ಟ್ರಿಕ್ ಇಂದ ಅದನ್ನ ನನಗೆ ಇವಾಗಲೇ ಹೇಳ್ಬಿಡಿ. ನಾನು ಆಮೇಲೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ.
ಸರ್, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾ, ಊಟ ಬಿಟ್ಟು ಅಲ್ಲೇ ಒಂದು ಎರಡು ಎರಡು ತಿಂಗಳಾಗ್ಬೋದು.
ಸರ್, ಖಂಡಿತ ಇಲ್ಲ ಸರ್.
ಹಾ
ನಾವು ಗ್ಯಾಸ್ಟ್ರಿಕ್ ಬಗ್ಗೆ ಎಲ್ಲ ಒಂದು ಸ್ವಲ್ಪ ನಮ್ಗೆ ಮಾತಾಡೋಕೆ ಅವಕಾಶ ಮಾಡಿಕೊಡ್ರಿ, ನೀವು ಹೇಳ್ತೀವಿ.
ಹ್ಞೂ ಆಯ್ತು.
ಏನು ಗೊತ್ತಾ, ನಾವು ಸತತ ನಮ್ಮ ತಂದೆ ತಾತರ ಕಾಲದಿಂದ ಸತತ ಐವತ್ತೈದು ವರ್ಷಗಳಿಂದ ನಾವು ಆಯುರ್ವೇದಿಕ್ ಔಷಧಾಲಯನ ತಕ್ಕೊಂಡು ಬಂದಿದ್ದೀವಿ, ನಾಟಿ ಔಷಧ.
ಹಾ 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 ಹಾ
ನಮ್ಗೇನು ಗೊತ್ತಾ, ಈ ಕಂಬ್ರುದೇಗು, ಪಿತ್ತ, ಕಫ ಈ ಥರ ಎಲ್ಲ ಪೈಲ್ಸ್ ಎಲ್ಲ ಆಗಿರುತ್ತಲ್ಲ ಸರ್, ಅದಕ್ಕೆಲ್ಲ ನಾವು ನಾಟಿ ಔಷಧಿ ಕೊಡ್ತೀವಿ.
ಹಾ ಹಾ ಯಾವ ಯಾವೂರದು?
ಹಾಂ
ಏನು ವ್ಯವಸ್ಥೆ ಅಂದ್ರೆ ಅದು ನಮ್ಗೆ ಯಾರು ಸರ್ ಫೋನ್ ಮಾಡ್ರಿ ಅಂತ ಪೈಸೆ ಐತೆ ಅದು ಇದಾಯ್ತು ಅಂತ ಯಾರು ಹೇಳ್ತಾರು?
ಸರ್, ನಾವು ನಿಮ್ಗೆ ನಿಮ್ಗೆ ಆಗೈತೆ ಅಂತ ಹೇಳ್ತಿಲ್ಲ, ಕೆಲವು ನಂಬರ್ಗಳನ್ನ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಫೋನ್ ಮಾಡ್ತಾ ಇದ್ದೀವಿ ಅಷ್ಟೇನೆ.
ಹಾ, ಬರೀ ಇಂಥ ನನ್ನ ಮಕ್ಕಳು ಮಾಡೋದೆ ನಮ್ಗೆ. ಇವು ನಾವು ಬರೋಬರ್ ಬರೋಳಗೆ ಬಸ್ಸು ಲಾರಿ ತಾವ. ಎರಡು ಮಾತು ಮುಗಿಸ್ಬಿಡಿ ಸರ್. ಏನು ನನಗೆ ಐದು ಹೇಳ್ತೀನಿ.
ಅಲ್ಲ ಸರ್, ಇದು ನಮ್ಮ ನಮ್ಮ ಈ ಈ ಶಿಷ್ಣು ನಿಮಿರುವಿಕೆ, ನಿಮ್ಗೆ ಶಿಷ್ಣು ನಿಮಿರುವಿಕೆ ಏನಾದ್ರು ದೌರ್ಬಲ್ಯ ಇದೆಯಾ?
ಹಾ, ಇಲ್ಲ, ಇದು ಒಂದ್ ಸ್ವಲ್ಪ ರಿಸರ್ಚ್ ಮಾಡ್ಬೇಕಾದ್ರೆ ಉರಿತೈತೆ ಅಷ್ಟೇ, ಉಷ್ಣ ಏನಾಗಿಲ್ಲ.
ಉಷ್ಣ ಅಲ್ಲ ಸರ್, ಶಿಷ್ಣು ಶಿಷ್ಣು ನಿಮಿರುವಿಕೆ.
ಹಾ, ವಿಷ್ಣು
ಹ್ಮ್, ಶಿಷ್ಣು ಅಂದ್ರೆ ಗೊತ್ತಾಗ್ಲಿಲ್ಲ ನಿಮ್ಗೆ?
ವಿಷ್ಣು ವಿಷ್ಣುನಾ?
ರೇ, ಶಿಷ್ಣು ನಿಮ್ ನಿಮಿರುವಿಕೆ, ನಿಮ್ಗೇನ ನಿಮಿರುವಿಕೆ ಪ್ರಾಬ್ಲಮ್ ಇದೆಯಾ?
ಇಲ್ಲ, ನಾವು ಇಲ್ಲ, ಏನು ಇದು ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಷ್ಟೇ. ವಿಷ್ಣು ಫಸ್ಟ್ನು ಏನು ಇಲ್ಲ, ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ಸ್ಕೊಂಡು ಧರ್ಮಸ್ಥಳ. ಆಮೇಲೆ ಹಾ
ಥೋ ಸಾರ್ ಸಾರ್ ನಿಮ್ಮಂತ ನಾವು ಕಲ ಇದು ನಮಗೆ ಸಖತ್ ಜನ ಇದೆ ಕಸ್ಟಮರು.
ಹಾ
ಶಿಷ್ಣು ಅಂತ ಅರ್ಥ ಆಗ್ಲಿಲ್ಲ ಅಂತ ಏನು ಅಂತ ಕೇಳಿ, ಸುಮ್ಮನೆ ಏನು ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬೇಡಿ.
ಏನಿಲ್ಲ ಮಗ, ವಿಷ್ಣು ಅಂದ್ರೆ? ಹಾ, ವಿಷ್ಣು ಅಂದ್ರೆ ಅದೇ ವಿಷ್ಣು ಅಂತ ತಿಳ್ಕೊಂಡೆ ಸ್ವಾಮಿ ನಾವು. ಅಯ್ಯೋ ತುಳಿನ ನಾನು ವಿಷ್ಣು ಅಂತ ಅಂತ ನಾನ್ ನಮ್ಮ ಮನೆಯವ್ರ ಕೇಳ್ತಾ ಇದ್ನಿ. ಅಯ್ಯ ನೀ ನಮಗೆ ವಿಷ್ಣುನು ಬೇಡ ವಿಷ್ಣುನು ಬೇಡ ಸರ್, ಅದೇನ್ ನಮಗೆ ಹಂಗ ಹೇಳಿದ್ರೆ ನಾವು ದೇವರು ಅಂತ ತಿಳ್ಕೊಂತೀವಿ.
ಹ್ಞೂ ಸರ್, ನಾವು ಈ ಶಿಷ್ಣು ನಿಮಿರುವಿಕೆ ಒಬ್ಬೊಬ್ರಿಗೆ ಎದೊಳಲ್ವಲ್ಲ ಸರ್ ಕ್ಲೀನಾಗಿ.
ಅದಕ್ಕೆ ಎದ್ದೋಗಿದ್ರೆ ಬಂದು ಅದಕ್ಕೆ ಏನ್ ಮಾಡೋಣ ನಾವು?
ಅಲ್ಲ ಸರ್, ನೀವೇನು ಮಾಡಬೇಡಿ ಸರ್, ನಾವು ಔಷಧಿ ಕೊಡ್ತೀವಿ ಸರ್. ನೀವ್
ಅರೇ ವಿಷ್ಣು ಇದು ಕೇಳೋಣಲ್ಲ ಅಂತ ಬಂದ್ ನಿಂತ ಔಷಧಿ ಕೇಳೋಣ
ಸರ್, ನಾವೇ ಫ್ರೀ ಉಚಿತವಾಗಿ ನಿಮ್ಮ ಮನೆ ಮನೆಗೆ ನಾವು ತಲುಪಿಸ್ತೀವಿ.
ಯಾಕೆ?
ಶಿಷ್ಣು ನಿಮಿರುವಿಕೆ ನಿಮಿರುವಿಕೆ ಆಗ್ಬೇಕು.
ನನಗೆ ಇದು ಅದನ್ನು ಇದು ನೀವು ಏನು ಅದು ನೋಡಿ ಎಷ್ಟು ಅಯ್ಯೋ, ಅಯ್ಯೋ ಅಮ್ಮ ನಾಳೆ ಹೋಗಪ್ಪ, ನಮ್ಗೇನ್ ಶರ್ಮ ಮಾಡಿದೀವಿ ನಾವು.
ಹಲೋ
ಯಾರೋ ತಿಥಿ ಅಂತ ಫೋನ್ ಮಾಡಿರಿ ಅಂತ ನಾವು ತಿಳ್ಕೊಂಡ್ರಿ ಇವತ್ತು ಹಾಲು ತುಪ್ಪ.
ಅಲ್
ವಿಷ್ಣುನು ಬೇಡ, ವಿಷ್ಣುನು ಬೇಡ ಸರ್ ನಮ್ಗೆ. ನಾವು ವಿಷ್ಣು ಅಂತ ತಿಳ್ಕೊಂಡಿದೀವಿ ನಾವು.
ಸರ್ ಆಯ್ತು ಸರ್, ನಾವು ಉಚಿತವಾಗಿ ಮನೆ ಮನೆಗೆ ನಾವು ತಲುಪಿಸ್ತೀವಿ.
ಉಚಿತವಾಗಿ ಏನು ಬೇಡ, ಯಾರನ್ನ ನಮ್ಮನ್ನ ಮತ್ತೆ ಬಿಡ್ತಾರೆ ಉಚಿತವಾಗಿ ಶಿಷ್ಣು ಕೊಡು ಅಂದ್ರೆ.
ಅಲ್ಲ ಸರ್, ಶಿಶ್ನು ಕೊಡು ಅನ್ಬೇಡ, ನಿಮ್ಮ ಶಿಶ್ನು ನಿಮಿರುವಿಕೆ ಮಾಡ್ತೀವಿ.
ಅಯ್ಯೋ ಶಿಷ್ಣು ಬೇಡ, ನಿಗಿರುವಿಕೆನೂ ಬೇಡ, ಯಾತ್ರದ್ದು ಬೇಡ. ನಮ್ಮನ್ನ ಕೂತಿಂದ ಅಲ್ಲಿ ಒಂದೂವರೆ ತಿಂಗಳಾಯ್ತು ಶಿಷ್ಣ ಬೇರೆ ಅಂತ ನೀನು ಶಿಷ್ಣನು.
ಅಲ್ಲ ಅಲ್ಲ ಸರ್, ಸರ್ ನೀವು ದಯವಿಟ್ಟು ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸರ್.
ಆ ನಮ್ಗೇನು ಶಿಷ್ಣ ಕಟ್ಕೊಂಡು?
ಅಲ್ಲ ಸರ್, ನಿಮ್ಮ ಶಿಶ್ನು ನಮ್ಗಲ್ಲ ಸರ್, ನಮ್ದಲ್ಲ.
ಹಾ
ನಿಮ್ಗೆ ಒಂದ್ ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಎದೊಳೋದು ಕಮ್ಮಿ ಆಗಿದ್ರೆ ನಾವೊಂದು ಔಷಧಿ ಕೊಡ್ತೀವಿ, ನಾಟಿ ಔಷಧ.
ಹಾ
ಆ ನಾಟಿ ಔಷಧ ನೀವು ಮೂರು ದಿವಸ ತಿಂದ್ರೆ ನಿಮ್ದು ಕುದುರೆ ಕುದುರೆ ತರ ಆಗುತ್ತೆ.
ಹಾ ಹಾ
ಕುದುರೆ ತರ ಆಗಿ ಆ ಆ ಅಂತ ಏನು ಓಡ್ಬೋದು ಅವಾಗ.
ಹಾ ಹಾ ಅಂತ ಅಂತ ಪೊಲೀಸ್ ಕರ್ಕೊಂತ ಯಾರನ್ನ ಹಿಡ್ಕೊಳಕ್ ಅವ್ರು ಸೂಟ್ ಮಾಡ್ಬಿಡ್ತಾರೆ. ಹಾ ಇದೇ ಇದೇ ಮಾಡಿದ್ರಲ್ಲ ಆಂಧ್ರದಾಗ ಹಂಗೆ.
ಅಲ್ಲ ಸರ್,
ನಮ್ಗೆ ಯಾಕೆ ಶಿಷ್ಟನು ಬೇಡ, ಉಷ್ಣ ಯಾತ್ರದ್ದು ಬೇಡ.
ಅಲ್ಲ ಸರ್, ಅಲ್ಲ ಸರ್, ನಮಗೆ ಕೊಡೋ ಔಷಧಿ ತಗೊಂಡ್ರೆ ನೀವು ನಿಮ್ದು ಆರು ಇಂಚ್ ಆಗುತ್ತೆ ಈಗ
ಹಾ ಆರು ಇಂಚ್ ಹೋಗಿದ್ರೆ ಹನ್ನೆರಡು ಇಂಚ್ ಆಗಿ ನಾ ಅದನ್ನ ಶಿಷ್ಣ ಕಟ್ಕೊಂಡು ನಮ್ಗೇನಾಗಬೇಕಾಯ್ತೆ?
ಸರ್. ನಿಮ್ ಶಿಶ್ನು ಸರ್, ನಮ್ದಲ್ಲ
ನಮ್ ಶಿಷ್ಣನು ಬೇಡ, ಯಾವ ಶಿಷ್ಣನು ಬೇಡ, ನಮ್ಗೆ ಔಷಧಿನೇ ಬೇಡ.
ಸರ್. ನಿಮ್ಗೆ ಎದೊಳ್ಬೇಕಾ ಬೇಡವಾ ಸರ್? ಅಷ್ಟು ಹೇಳಿ ಸರ್.
ಇದೇ ಎದ್ದೇಳ್ಬೇಕು ಬದ್ದೇಳ್ಬೇಕು ಅಂದ್ರೆ ಕೋಳು ನೀರು ತಿಂದಿದ್ರೆ ಎದ್ದೇಳಲ್ಲ. ಅಚ್ಚುಕಟ್ಟಾಗಿ ಟೈಮಿಗೆ ಸರಿಯಾಗಿ ಊಟ ತಿಂಡಿ ತಿನ್ಕೊಂಡು ಯಾವ್ದು ಹೇಳಿಲ್ಲ ಅಂತಂದ್ರೆ ಅದ್ ಹೆಂಗ ದೇವ್ರ ಕಡೆ ಮಾತು. ನೀನು ಅದನ್ನೆಲ್ಲ ನೀನ್ ತಯಾರು ಮಾಡಂಗಿದ್ರೆ ನೀನ್ ಫೋನ್ ಮಾಡಿ ಯಾಕೆ ಅಡ್ರೆಸ್ ಕೇಳ್ಬೇಕಾಯ್ತು. ನಿನ್ ಶಿಷ್ಟ ನೋಡ್ಕೆ, ನಿನ್ ಶಿಷ್ಟ ನೋಡ್ಕೆ ಮೊದ್ಲು.
ಅಲ್
ಹ್ಮ್ ನಮ್ಗೆ ಶಿಷ್ಣ ಸಿಕ್ಕಿ ಸಾಕು ಅನ್ನಂಗೆ ಯಾಕೆ ಕುಂತವಳು.
ಅಲ್ಲ ಸರ್, ಹಲೋ ಸರ್, ನಿಮ್ದು ಈಗ ಕ್ಲೀನಾಗಿ ಶಿಶ್ನು ನಿಮಿರಿಕೆ ಆಗುತ್ತಾ ಇಲ್ವಾ ಸರ್?
ಶಿಷ್ಣ ಈ ಶಿಷ್ಣಗೆ ನಾ ಅದಕ್ಕೆ ನಾನು ಇನ್ನೇನು ನೀನೇನು ದೇವ್ರ ಶಿಷ್ಣನ ಇದನ್ನ ಗರ್ಭಿಣಿ ಮಾಡಕ್ಕೆ?
ಸರ್ ನಿಮ್ದು ಕ್ಲೀನಾಗಿ ಎದೊಳುತ್ತಾ ಇಲ್ವಾ ಸರ್? ಅಷ್ಟು ಹೇಳಿ ಸರ್.
ಓ ಎದ್ರ ಅದಕ್ಕೆ ಮಾಡೋಣ.
ಅಲ್ಲ ಸರ್, ಎದೊಳುತ್ತಾ
ಯಾರು ನಿಮ್ಗೆ ಈಗ ಇವಾಗ ಶಿಷ್ಣ ಕಟ್ಟಿಗೆ ನಮ್ಗೆ ನಿಮ್ಗೇನಾಗಬೇಕಾಯ್ತು? ಶಿಷ್ಣ ಕಟ್ಟಿಗೆ ನಮ್ಗೇನಾಯ್ತು? ನಾನು ವಿಷ್ಣು ಅಂತ ತಿಳ್ಕೊಂಡಿದ್ದೀನಿ.
ಸರ್?
ಹ್ಮ್
ನಾವು ನಿಮ್ಗೆ ಎದೊಳ್ಳಿಲ್ಲ ಅಂತಂದ್ರೆ ಎದೊಳಂಗ್ ಮಾಡ್ತೀವಿ ಸರ್.
ಏ ನಿನ್ ನೋಡ್ಕ, ನಮ್ದೇನ್ ನೋಡ್ತೀವಿ ನಾವು ಶಿಷ್ಣಾಗ. ನೀವು ನೀವು
ಹಲೋ,
ಇಲ್ಲ ರೀ ಶಿಷ್ಣ.
ಅಲ್ ಶಿಶ್ನುನೇ ಇಲ್ವಾ ನಿಮ್ಗೆ?
ಹ್ಮ್ ಶಿಷ್ಣನೇ ಇಲ್ಲ. ನಾವು ಯಾವ್ದು ಶಿಷ್ಣ ನಾವು ಯಾವ್ದೋ ಒಂದು ಪೂಜೆನೂ ಮಾಡಿಲ್ಲ, ಏನೂ ಇಲ್ಲ ನಾವು.
ಅಲ್ಲ ಸರ್, ಏಯ್ ಸಾರ್,
ಏ ಸುಮ್ನೆ ಇದೆ ನಮ್ಗೆ ತಲೆ ಸುಮ್ಮನೆ ಆನಂದ್ ಮಗ್ನೆ ಸಿಕ್ಬಿಟ್ರಪ್ಪ ನಮ್ ಕೈಗೆ. ನಮ್ಮ ಬಟ್ಟೆ ಮುದ್ರಿಕೊಂಬಿಟ್ಟು ಆಗಿ
ಹಲೋ
ಇಲ್ಲ ಮಾತ್ರ
ಹಲೋ,
ಇಲ್ಲ ರೀ, ನಮ್ಗೆ ಶಿಷ್ಟನೂ ಇಲ್ಲ, ರಾತ್ರಿನೂ ಇಲ್ಲ, ಆರೋಗ್ಯ ಎಣ್ಣೆ ಕುಡಿತೀವಿ, ಎಲ್ಲ ಐತಿ, ಎಲ್ಲ ಐತಿ ನಮ್ಗೆ.
ನಾವು ಬೇಕು ಸರ್, ನಮ್ಗೆ ನಾಟಿ ಔಷಧದವ್ರು ನಾವು
ಏನ ಅಂತರಿಗೆ ಕೊಡು. ಆಮೇಲೆ ನೀನ್ ಶಿಷ್ಣ ಕೊಟ್ಬಿಟ್ಟು ನೀನು ದಿನ ತಿಂಗಳು ತಿಂಗಳು ಹೋಗಿ ಆಸ್ಪತ್ರೆಗೆ ತೋರ್ಸ್ಕೋಬೇಕಾಗುತ್ತೆ.
ಸರ್. ನಾನ್ ಹೇಳ್ತಿರೋದು ನಿಮ್ದು ಕಣ್ರಿ ರೇ, ಅವನು ಯಾವನ ಗುಡ್ಸ್.
ಅದನ್ನೇ ಹೇಳಿದ್ದು. ಓ ನಾವು ತಲ್ಕೆಟ್ ಜನ ಅಂತಾರು, ಹಳ್ಳಿ ಜನ. ಆಮೇಲೆ ನೀನು ಶಿಷ್ಣ ನೀನೇ ಹೋಗ್ಬೇಕಾಗುತ್ತೆ ಆಸ್ಪತ್ರೆಗೆ ತೋರ್ಸಕ್ಕೆ.
ಆಯ್ತಪ್ಪ, ಈಗ ನಿನ್ಗೆ ಐತೋ ಇಲ್ವಪ್ಪ?
ಹಾ ಹಂಗಂತ ಬಾ ನೋಡಿದಂತೆ.
ಹೋಗ್ಲಿ, ಏನ್ ಮಾಡ್ತೀಯ?
ಸಿಕ್ಕಿಲ್ಲ ಅಂತ ನಾವೇ ಪರದಾಡ್ಕೊಂಡ್ ಕುಂತಿದೀವಿ, ನಮ್ಮನ್ನ ಎಷ್ಟು ದಿನ ಆಗ್ತದಂತ.
ಹಲೋ.
ಈಗ ನಮ್ ಶಿಷ್ಣಕ ಅದು ಅದು ನನ್ನ ಕೈಗೆ ಎಲ್ಲಿ ಎಲ್ಲಿ ಬರ್ಬೇಕು ಹೇಳೋ, ಬರ್ತೀನಿ ಅಲ್ಲಿಗೆ ಶಿಷ್ಣ ಕೊಡಿವಂತೆ.
ಯೋ, ಶಿಷ್ಣು ಕೊಡಲ್ಲ ಕಣಯ್ಯ ನಾವು.
ಮತ್ತೆ
ನಿಮ್ದು ಎದೊಳ್ಳಿಲ್ಲ ಅಂದ್ರೆ ಎದೊಳಂಗ್ ಮಾಡ್ತೀವಿ ಕಣಯ್ಯ ಔಷಧಿ ಕೊಟ್ಟು.
ಆ, ನೀನು ಹಾ.
ಇಲ್ಲ. ಯೋ, ಇಲ್ಲ, ಹೇಳೋದ್ ಕೇಳಿಸ್ಕೊಳ್ಳ.